எல்லு நமஸ்தான் கண்டோன ஓகே நின்று நெல்சி இஸ் நினைத்தீர இமேல் நெல்சி அஸ்டே இல்லை சோ மச் சண்டே வந்தீங்க அந்த ஹெதுக்கு கருதி பிரேம அந்த இல்ல ರೀತಿಯಿಂದ ಕರೆದಿದ್ದೀನಿ ಊಟ ಮಾಡೋರು ಮಾಡ್ಕೊಬೋದು ಯಾರು ಬೇಕಾದ್ರೂ ಮಾಡ್ಬೋದು ಅದಕ್ಕೆ ರೆಡಿ ಇರ್ತೀವಿ ಅಂತ ಅಷ್ಟೇ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಬಂದಿರೋದಕ್ಕೆ ಆ್ಯಂಡ್ ಇವತ್ತು ಫಸ್ಟು ಪ್ರೆಸ್ ಮೀಟು ನಾವು ಫಸ್ಟು ಒಬ್ಬರೋರ್ದು ಟೀಸರ್ ಲಾಂಚ್ ಮಾಡಿದ್ವಿ ಶೂಟಿಂಗ್ ಮುಂಚೆ ಇವತ್ತು ಫಸ್ಟ್ ಪ್ರೆಸ್ ಮೀಟ್ ಇವಾಗ ನೋಡಿರಿ ನೀವು ಫಸ್ಟ್ ಇಂಡಿಯನ್ ಸಿನಿಮಾ ಇದು ಭಾರತೀಯ ಚಿತ್ರರಂಗದಲ್ಲೇ ಫಸ್ಟ್ ಇಂಡಿಯನ್ ಸಿನಿಮಾ ಇಷ್ಟು ದೊಡ್ಡ ಆರ್ಕೆಸ್ಟ್ರಾ ಪ್ಲೇ ಮಾಡಿರೋದು ಒಂದು ಕ್ಲೇಮ್ಸ್ ಇವಾಗ ನೋಡಿದ್ರಿ ನೀವು ಆ್ಯಂಡ್ ಒಬ್ಬರು ಲಾಸ್ ವೇಗಸ್ ಒಬ್ಬರು ಅವ್ರ ಹೆಸರೇನೇ ಇದೆ ಇಂಗ್ಲೀಸ್ ಹೇಳಕ್ಕೆ ಬರಲ್ಲ ನಮಗೆ ಅದು ಸುಮ್ಮನೆ ಕೈಗೆ ಕೊಡ್ಬೋದು ಅಷ್ಟೇ ಗೊತ್ತರೆ ಬ್ಯಾಲೆನ್ ಇನ್ನೊಬ್ಬರು ಇರೋಪು ತುಂಬ ಅದ್ಭುತವಾಗಿ ಇದು ಮಾಡಿದ್ರು ಅದೆಲ್ಲ ನಮ್ಮ ಅರ್ಜುನ ಅರ್ಜುನರು ಹೇಳ್ತಾರೆ ಆ್ಯಂಡ್ ಇವತ್ತು ಫಸ್ಟು ಮ್ಯೂಸಿಕ್ ಬಗ್ಗೆ ಮಾತಾಡಬೇಕು ಅಂದರೆ ಯಾವುದೇ ಆಗಲಿ ಯಾವುದೇ ಇದಾಗಲಿ ಫಸ್ಟು ಇನ್ವಿಟೇಷನ್ ಅಂತ ಇರುತ್ತೆ ಅಂದರೆ ಥಿಯೇಟ್ರಿಗೆ ಜನ ಬರೋಕ್ಕೋಸ್ಕರ ಸೊ ಮೊದಲನೇ ಹೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಅರ್ಜುನ್ ಜೈನವ್ರನ್ನ ಯಾಕಂದರೆ ಯಾವಾಗಲೂ ಅಷ್ಟೇ ತುಂಬ ಹಾಸ್ಪಿಟ್ಲಲ್ಲೆಲ್ಲ ಇದ್ದಾಗಲೂ ಈ ಸಿನಿಮಾ ತುಂಬ ಕೆಲಸ ಮಾಡಿದ್ದಾರೆ ಒಂದು ಸಮ್ ಟೈಮು ಹಾರ್ಟು ಇದು ಇತ್ತು ಅವಾಗಲೂ ಅಷ್ಟೇ ಸಾರ್ ಆಗಿದೆ ನೋಡಿ ಒಂದು ಸರ್ ಚೆಕ್ ಮಾಡಿ ಹಂಗೆ ಇದ್ದೀನಿ ಇಲ್ಲೇ ಮಲಗಿದ್ದೀನಿ ಇಲ್ಲ ಬರಲ್ಲ ಅನ್ನೋರು ಪಾಪ ಅಷ್ಟು ಇದಾಗಿ ಕೋಪ ಮಾಡಿದ್ರು ಅದ್ಭುತವಾಗಿ ಮಾಡ್ಕೊತಿದಾರೆ ಆ್ಯಂಡ್ ಎರಡನೇ ದಿನಪ್ಪ ಅಂದರೆ ಈಗ ಟ್ವೆಂಟಿ ಅಂದರೆ ಸಿಕ್ಸ್ಟೀನ್ ಆಗಸ್ಟ್ ಸಿಕ್ಸ್ಟೀನ್ತ್ ಆಗಸ್ಟ್ ಸಿಕ್ಸ್ಟೀನ್ತು ಮೊದಲನೇ ಟೀಸರ್ ಲಾಂಚ್ ಆಗುತ್ತೆ ಇನ್ನೂ ಎಲ್ಲಿ ಮಾಡ್ತೀವಿ ಅಂತ ಇನ್ನೂ ಇದಿಲ್ಲ ಸೊ ಐ ತಿಂಕ್ ಮುಂಬ ಮುಂಬೈ ಮುಂಬೈ ಮಾಡ್ತೀವಿ ವರ್ಮಾಲಕ್ಷ್ಮಿ ಹಬ್ಬದ ದಿನ ಆ್ಯಂಡ್ ಅದಾದಮೇಲೆ ಆಗಸ್ಟ್ ಟ್ವೆಂಟಿ ಫೋರ್ತ್ಗೆ ಫಸ್ಟ್ ಸಾಂಗು ಹೈದ್ರಾಬಾದ್ ಹೈದರಾಬಾದಲ್ಲಿ ರಿಲೀಸ್ ಆಗುತ್ತೆ ಫಸ್ಟ್ ಸಾಂಗು ಸೊ ಅದು ನಡೀತಾ ಇದೆ ಆ್ಯಂಡ್ ಡಿಸೆಂಬರ್ಗೆ ಸಿನಿಮಾ ಬರುತ್ತೆ ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅದಾದಮೇಲೆ ಎಲ್ಲಕ್ಕೂ ಹೆಚ್ಚಾಗಿ ಇವತ್ತು ಪ್ರಶ್ನೆ ಏನಪ್ಪ ಅಂದರೆ ಒಂದು ಮ್ಯೂಸಿಕ್ ಮ್ಯೂಸಿಕ್ ಸಂಬಂಧಪಟ್ಟಿದ್ದು ಶ್ಯಾಮಣ್ಣ ಮತ್ತು ಆನಂದ್ ಆನಂದ್ ಆಡಿಯೋ ಕಂಪ್ನಿ ನಮ್ಮ ಜೊತೆ ಸಾಥ್ ಕೊಟ್ಟು ಫೈಟ್ ಮಾಡಿ ಯುದ್ಧ ಮಾಡೋಕೆ ಬಂದಿದ್ದಾರೆ ನಾವು ಅವ್ರ ಜೊತೆ ಕತ್ತಿ ಗುರ ಇಟ್ಕೊಂಡು ಇಪೇರ್ ಮಾಡಕ್ಕೆ ನಿಂತಿದ್ದೀವಿ ಸೊ ತುಂಬ ಅದ್ಭುತವಾಗಿ ಯಾರೂ ಇವತ್ತಿನವರೆಗೂ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋ ಒಂದು ಅದ್ಭುತ ಪ್ರೈಸ್ ಪ್ರೈಸ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಸೋಲ್ಡ್ ಆಗಿದೆ ಆಡಿಯೋ ಆ್ಯಂಡ್ ಥ್ಯಾಂಕ್ ಯು ಶವಣ ಥ್ಯಾಂಕ್ ಯು ಆನಂದ್ ಆ್ಯಂಡ್ ರೆಕಾರ್ಡ್ ಅದು ಇಂಡಸ್ಟ್ರಿಗೆ ಹೈಯೆಸ್ಟು ಅದು ಸೊ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ದೆನ್ ಎಲ್ಲ ಇಷ್ಟೆಲ್ಲ ಆಗೋಕ್ಕೆ ಕಾರಣ ಒಂದೇ ಕೆ ವಿ ಎನ್ ಕೆ ವಿ ಎನ್ ಪ್ರೊಡಕ್ಷನ್ ನಮ್ಗೆ ಎಷ್ಟು ಸಾಥ್ ಕೊಡ್ತಾರೆ ಅಂತಂದರೆ ಒಂದು ದಿವ್ಸಾನೂ ಏನು ಎತ್ತಂತ ಕೇಳಲಿಲ್ಲ ಒಂದು ದಿವ್ಸವೂ ಇಲ್ಲ ಯಾಕಂದ್ರೆ ಗೊತ್ತಲ್ಲೇ ಗೊತ್ತಿರ್ತಾರೆ ಕೆ ಎನ್ ಸ್ವಲ್ಪ ಆರಾಮಾಗಿರ್ತಾರೆ ಎಲ್ಲ ಅವರು ಮೇಂಟೈನ್ ಮಾಡ್ತಾರೆ ಪೂರ ಆ್ಯಂಡ್ ಇಲ್ಲಿಂದಲೇ ಕೆ ಅವರು ಯಾಕಂದರೆ ಯಾವಾಗಲೂ ಬರಲ್ಲ ಅವರು ಇಲ್ಲಿಂದ ಥ್ಯಾಂಕ್ ಯು ಹೇಳ್ತೀನಿ ಕೆ ವೇನ್ ಅವ್ರಿಗೆ ಯಾಕಂದರೆ ಇಷ್ಟು ಅದ್ಭುತವಾಗಿ ಆಡಿಯೋ ಸೌಂಡ್ ಬರೋಕ್ಕೂ ಆ್ಯಂಡ್ ಆಡಿಯೋ ರೀಚ್ ಆಗೋಕು ಆ್ಯಂಡ್ ಆಡಿಯೋ ಮಾರ್ಕೆಟ್ ಸೋಲ್ಡ್ ಆಗೋಕ್ಕು ಅವರೇ ಕಾರಣ ಯಾಕಂದ್ರೆ ನಮ್ಗೆ ಅಷ್ಟು ಚೆನ್ನಾಗಿ ಹಿಂದೆ ಬೆನ್ನೆಲ್ಬಾಗ ನಿಂತು ಕೆ ಅವರು ಸಪೋರ್ಟ್ ಮಾಡಿದಾರೆ ಥ್ಯಾಂಕ್ ಯು ಸೊ ಮಚ್ ಕೆ ಎನ್ ಸರ್ ಥ್ಯಾಂಕ್ ಯು ಅಂಡ್ ಏನು ಏನಿಗೆ ಇದ್ರೆ ಇದ್ದರೆ ಎಲ್ಲ ಮಾತಾಡಿದ್ಮೇಲೆ ಮಗನೇ ಅವ್ರಿಗೆ ಐವಕಲ್ ಕಲ್ಲಿ ಮದ್ತೀನಿ ಕಂದ ದುಡ್ಡನೇ ಮಗ ಯುದ್ಧ ಮಾಡೋಕೆ ರೆಡಿಯಾಗಿ ನಿಂತಿದ್ದೀವಲ್ಲ ಮಗನೆ ಓಕೆ ಸೊ ಬೆಣ್ಣೆಲ್ಲ ಮಾತಾಡಿದ್ಮೇಲೆ ಬೇಕಾರೆ ಏನು ಕೇಳೋದು ಮಾತಾಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್